ನನ್ನೆಲ್ಲ ರೈತ ಬಾಂಧವರಿಗೆ ಬೆಳಗಿನ ಶುಭೋದಯ. ಈಗ ಮ್ಯಾಕ್ಸಿಮಮ್ ಒಂದು 8 ಡೇಸ್ ಆಯಿತು ಅಂತ ಅನಿಸುತ್ತೆ. ನಮಗೆ ಈ ಭತ್ತಕ್ಕೆ ಒಂದು ರೋಗ ಬಿದ್ದಿತ್ತು. ಸೊ ಅದಕ್ಕೆ ಕೆಮಿಕಲ್ ಸಹ ಸ್ಪ್ರೇ ಮಾಡಿದ್ದೀನಿ ಅಂತ ಹೇಳಿದ್ದೆ. ನೋಡಿ, ಇಲ್ಲಿ ಆಲ್ರೆಡಿ ರೋಗಗಳು ಬಿದ್ದಂಥ ಗಿಡಗಳು ಸಹ ರಿಕವರ್ ಆಗಿದೆ. ಸೊ ಅಲ್ಲಿಗೆ ಸಕ್ಸಸ್ಫುಲ್ಲಾಗಿ ಮೆಡಿಸಿನ್ ವರ್ಕ್ ಮಾಡಿದೆ. ಸೊ ದಯವಿಟ್ಟು ನೀವು ಸಹ ಈ ಮೆಡಿಸನ್ನ ಅಪ್ಲೈ ಮಾಡ್ಬೋದು. ಇದರಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಅಂದರೆ ವರ್ಕ್ ಆಗುತ್ತೋ ಇಲ್ಲೋ ಅನ್ನೋ ಡೌಟು ನಮಗೆ ಬೇಕಾಗಿಲ್ಲ. ಯಾಕೆಂತಂದರೆ 100% ವರ್ಕ್ ಆಗಿದೆ. ಇದರಲ್ಲಿ ನಿಜಕ್ಕೂ ನಾನು ಸ್ಯಾಟಿಸ್ಫೈಡ್ ಆಗಿದ್ದೀನಿ. ಸೊ ದಯವಿಟ್ಟು ರೈತ ಬಾಂಧವರೆಲ್ಲರೂ ನಿಮ್ಮ ಗದ್ದೆಗಳಲ್ಲಿ ಆ ಥರ ನಾನು ಲಾಸ್ಟ್ ವೀಕ್ ನೋಡಿದಂಥ ರೋಗ ಬಿದ್ದಿತ್ತು ಅಂದರೆ ದಯವಿಟ್ಟು ಸ್ಪ್ರೇ ಮಾಡಿ. 100% ರಿಸಲ್ಟ್ ಬಂದಿದೆ. ನಿಜಕ್ಕೂ ಖುಷಿ ಆಗ್ತದೆ ಇದನ್ನು ಶೇರ್ ಮಾಡ್ಕೊಳ್ಳೋಕ್ಕೆ. ದಯವಿಟ್ಟು ನಿಮ್ಮ ಗದ್ದೆಯಲ್ಲೂ ಸಹ ರೋಗಗಳು ಆ ಥರ ಬಂದಿತ್ತು ಅಂದರೆ ನಾನು ನಿಮಗೆ ಲಾಸ್ಟ್ ವೀಕ್ ಏನು ಮೆಡಿಸಿನ್ ಸಜೆಸ್ಟ್ ಮಾಡಿದ್ನಲ್ಲ, ಸೊ ದಯವಿಟ್ಟು ಆ ಮೆಡಿಸಿನ್ ತನ್ನಿ. ಪರ್ಟಿಕ್ಯುಲರಾಗಿ ಆದಷ್ಟು ನೀವೇ ಸ್ಪ್ರೇ ಮಾಡೋದು ತುಂಬಾ ಒಳ್ಳೆಯದು. ಯಾಕೆಂತಂದರೆ ಇದಕ್ಕೆ ಯಾವಾಗಲೂ ನಾವು ಹೊಡಿತಿದ್ದಿದ್ದು 3 ಕ್ಯಾನ್ ಔಷಧಿ, ಬಟ್ ನಾನು ಅದನ್ನು ಸ್ವಲ್ಪ ಕೇರ್ ತಗೊಂಡು ಹೊಡೆದೋದಕ್ಕೆ 5 ಕ್ಯಾನ್ ಔಷಧಿನ ನಾನು ಸ್ಪ್ರೇ ಮಾಡಿದ್ದೀನಿ. ಸೊ ಅಲ್ಲಿಗೆ 100% ಕವರ್ ಮಾಡಿದ್ದೀನಿ ಅಂತ ನನಗೊಂದು ಸ್ಯಾಟಿಸ್ಫಿಕೇಷನ್ ಇತ್ತು ಮನಸ್ಸಲ್ಲಿ. ಸೊ 100% ರಿಸಲ್ಟು ಸಹ ಔಟ್ಪುಟ್ ಸಿಕ್ಕಿದೆ. ಸೊ ದಯವಿಟ್ಟು ನೀವು ಮೆಡಿಸಿನಲ್ಲಿ ರೇವಾ ಅಂತ ನಾವು ಹೋಗ್ತಾ ಇದ್ವಿ. ಸೊ ಟಾಟಾ ಪ್ರಾಡಕ್ಟು, ಟಾಟಾ ಅಂತಂದ್ರೆ ಬ್ರ್ಯಾಂಡು, ಬ್ರ್ಯಾಂಡ್ ಅಂತಂದರೆ ಟ್ರಸ್ಟ್. ಸೊ ಅದಕ್ಕೆ ಆಲ್ಟರ್ನೇಟಿವ್ ಆಗಿ ಒಬ್ಬ ಕೊಡ್ತಾ ಇದ್ದಾನೆ ಅಂತಂದರೆ ಅವರನ್ನು ಸಹ ಬೆಳೆಸ್ಬೋದು. ಯಾಕೆಂತಂದರೆ ಅವರು ನಮ್ಮ ಒಳಿತಿಗಾಗಿ ಮಾಡ್ತಾಯಿದ್ದಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಕೆಮಿಕಲ್ 100% ಒಳ್ಳೆ ರಿಸಲ್ಟ್ ಬಂದಿದೆ. ಸೊ ದಯವಿಟ್ಟು ಬಳಸಿ. ಇನ್ನೇ ಯಾವ್ದಾದ್ರು ಹೆಚ್ಚಿನ ಮಾಹಿತಿ ಬೇಕಾಗಿತ್ತು ಅಂತಂದರೆ ದಯವಿಟ್ಟು ನನಗೆ ಕಾಮೆಂಟ್ ಮುಖಾಂತರ ತಿಳಿಸಿ. ನಾನು ನಿಮಗೆ ಆದಷ್ಟು ಇನ್ಫಾರ್ಮೇಷನ್ನ ಕೊಡೋಕ್ಕೆ ಪ್ರಯತ್ನ ಪಡ್ತೀನಿ. ಸೊ ನೀವು ನೋಡ್ಬೋದು ಈ ಕಡೆ ನಿಮ್ಗೆ ಹೇಳ್ತಾ ಇದ್ದೆ ಎಲ್ಲ ಥರ ಕೆಮಿಕಲ್ಲು ಪ್ಲಸ್ ಫರ್ಟಿಲೈಸರ್ಸ್ ಎಲ್ಲವನ್ನೂ ಬಳಸಿದಂಥ ಗದ್ದೆ. ಸೊ ನಾನು ಕೇವಲ ಇದುವರೆಗೂ ಹಾಕಿರುವಂಥದ್ದು 3/4 ಎಕರೆಗೆ ಕೇವಲ 50 kg ಗೊಬ್ಬರ ಅಷ್ಟೇ ಬಳಸಿರುವಂಥದ್ದು. ಇನ್ನು ನಾನು ಬಳಸಬೇಕು ಅಂತಿರೋವಂಥದ್ದು ಇನ್ನು 20 kg ಗೊಬ್ಬರ. ಯಾವಾಗ ಅಂತಂದರೆ ಇದು ತೆನೆ ಒಡೆಯೋಕ್ಕೆ ಯಾವಾಗ ಶುರು ಆಗುತ್ತಲ್ಲ ಹಾಲು ಕಟ್ಟುವ ಟೈಮಲ್ಲಿ ಇನ್ನೊಂದು 20 kg ಗೊಬ್ಬರ ಮಾತ್ರ ತಂದು ಇದಕ್ಕೆ ಹಾಕಬೇಕು ಅಂದ್ಕೊಂಡಿದ್ದೀನಿ. ಅಲ್ಲಿಗೆ ನಾನು ಓವರಾಲ್ 75 kg fertilisers plus ಒಂದು ಕೆಮಿಕಲ್ ಸ್ಪ್ರೇ ಮಾಡಿದ್ದೀನಿ. ಸೊ ಇನ್ನೂ ಒಂದು ಕೆಮಿಕಲ್ ಸ್ಪ್ರೇ ಮೇ ಬಿ ಬೇಕಾಗುತ್ತೆ. ಯಾಕೆಂತಂದರೆ ತೆನೆಗಳು ಹಾಲು ಕಟ್ಟುವಾಗ ಈ ಇನ್ಸೆಕ್ಟಿಸೈಡ್ಸ್ ಎಲ್ಲವೂ ಬಂದು ಆ ಹಾಲನ್ನು ಹೀರುವಂಥ ಚಾನ್ಸಸ್ ಅತಿ ಹೆಚ್ಚಾಗಿರುತ್ತೆ. ಸೊ ಆಗ ಒಂದು ಕೆಮಿಕಲ್ ಸ್ಪ್ರೇ ಮಾಡ್ತೀನಿ. ಅಲ್ಲಿಗೆ 2 chemical spray 75 kgs of fertilisers use ಮಾಡಿ ಅಪ್ರಾಕ್ಸಿಮೇಟ್ 1 ಎಕರೆ ಹತ್ರಕ್ಕೆ ಬರುತ್ತೆ. ಸೊ ಇಷ್ಟು ಬೆಳೆನ ಬೆಳೀತಾ ಇದ್ದೀನಿ. ಸೊ 100% ಆರ್ಗಾನಿಕ್ ಅಲ್ಲ, but 75% I trust it's organic crop. ನಿಮಗೇನು ಅನಿಸುತ್ತೆ ದಯವಿಟ್ಟು ಕಾಮೆಂಟ್ ಮಾಡಿ. ಈ ಬೆಳೆ ನಿಮಗೆ ಬೇಕಾಗಿದ್ದಲ್ಲಿ ದಯವಿಟ್ಟು ಕಾಮೆಂಟ್ ಮುಖಾಂತರ ತಿಳಿಸಿ. ನಿಮಗೆ ಪ್ರೊವೈಡ್ ಮಾಡೋಕ್ಕೆ ಯಾವ ಥರ ಫೆಸಿಲಿಟಿ ಮಾಡ್ಬೋದು ನಾನು ಆದಷ್ಟು ಪ್ರಯತ್ನಗಳನ್ನ ಪಡ್ತಾ ಹೋಗ್ತೀನಿ. ಸೊ ಇದೇ ಥರ ಜೊತೆಗಿರಿ ಫ್ರೆಂಡ್ಸ್. Thank you.